ಎಲ್ಲ ಬೆಲೆಯೂ ಜಾಸ್ತಿ ಆಗಿದೆಯಪ್ಪ, ಜನ ಹೈರಾಣಾಗಿ ಹೋಗ್ಬಿಟ್ಟಿದ್ದಾರೆ ಅಷ್ಟೇ, ಏನಿಲ್ಲ ಮಾತಾಡೋ ಹೋಗ್ಲಿಕ್ಕೆ. ಯಾಕೆಂದ್ರೆ ಎಲೆಕ್ಟ್ ಮಾಡಿ ಕೂರಿಸಿದ್ದಾರೆ, ಅವ್ರು ಹೇಳಿದ್ದೆ.
ಬಿಟ್ಟಿ ಭಾಗ್ಯ ಕೊಟ್ಟು ಯಾವುದು ದುಡ್ಡಿಲ್ಲ, ಇನ್ನೇನು ಮಾಡ್ತಾರೆ? ಮ ಏರಿಸಲೇಬೇಕು. ಇವಾಗ ಡೀಸೆಲ್ ಬೆಲೆನೂ ಇಳಿಸವ್ರೆ, ನೀರಿನ ಬಿಲ್ ಆಯಿತು, ಕರೆಂಟ್ ಬಿಲ್ ಆಯಿತು, ಕಸದ ಬಿಲ್ ಆಯಿತು, ಎಲ್ಲ ಆಯಿತು, ಇನ್ನೇನು ಕಡಿಮೆ ಬಿಟ್ಟವ್ರೆ?
ಇವತ್ತು ನಮಗೆ ನೆರಳೋ ಥರ ಆಗ್ಬಿಟ್ಟಿದೆ. ಸಂಸಾರ ಮಾಡ್ಕೊಳಕಣ ಒಂದು ಫುಟ್ಪಾತಲ್ಲಿ ಇರೋಣ ಅಂತ ಅನಿಸ್ಬಿಟ್ಟಿದೆ.
ಇಷ್ಟೊಂದು ಕರೆಂಟು, ಇಷ್ಟೊಂದು ನೀರಿನ ಬೆಲೆ, ಹಾಲಿನ ಬೆಲೆ, ವರ್ಷಕ್ಕೆ ಒಂಬತ್ತು ತಿಂಗಳಿಗೆ ಹಾಲಿನ ಬೆಲೆ ಹೆಚ್ಚಿಸ್ಬಿಟ್ರೆ ಇವಾಗ ಎಲ್ಲಿಂದಪ್ಪ ಅವರು ತಂದು ಕಟ್ಟಬೇಕು ಅವರು?
ಆ ಹೊಡೆದು ಅದ್ಗಾಕ್ತರು ಅಂತ ಆ ಥರ ಈಗ ಸಿದ್ದರಾಮಯ್ಯಂದು ಐದು ಗ್ಯಾರಂಟಿಗೆ ಎಲ್ಲ ಮಾಡಿಬಿಟ್ಟು ಲಾಸ್ಟಲ್ಲಿ ಅವ್ರು ಹೋಗುವಷ್ಟರಲ್ಲಿ ನಮ್ಮ ದೇಶನ ಎಲ್ಲ ಅಡ ಮಾಡಿಬಿಟ್ಟು ಹೊರಟೋಗೋದು.
ಇವಾಗ ಪಾಣಿ ಫಸ್ಟು ನಾವು ಹೋಗ್ಬೇಕಾದ್ರೆ ಹತ್ತು ರೂಪಾಯಿ ಕೊಡ್ತಾ ಇದ್ದಿದ್ದು. ಇವತ್ತೊಂದು ದಿವಸ ಹೋಗಿ ನಮ್ಮ ಒಂದು ಜಮೀನು ಪಾಣಿ ತೆಗಿಬೇಕಂದ್ರೆ ಹಾಂ ನೂರು ರೂಪಾಯಿ ಕೊಡ್ಬೇಕು ನಾನು.
ನೀವು ಹೊಡೆದಂಗೆ ಮಾಡು, ನಾವು ಹತ್ತಂಗೆ ಮಾಡ್ತೀನಿ ಅನ್ನೋ ಥರ, ನೀವು ಹತ್ತು ರೂಪಾಯಿ ಮಾಡಿ ಕೇಳಿ ನಾವು ಅದನ್ನು ಐದು ರೂಪಾಯಿಗೆ ಒಪ್ಪಿಸ್ತೀವಿ, ಮೂರು ರೂಪಾಯಿಗೆ ಒಪ್ಪಿಸ್ತೀವಿ ಅನ್ನೋ ಥರ ಈ ಥರ ಇದು ಮಾಡ್ತಾರೆ. ಅದಕ್ಕೆ ಒಂದಕ್ಕೊಂದಕ್ಕೆ ಕ್ಲಾರಿಟಿ ಇಲ್ಲ.
ಸರ್ಕಾರಕ್ಕೆ ಏನು ಹೇಳೋದು ಸರ್, ಎಲ್ಲ ವಿಪರೀತ ಬೆಲೆ ಏರಿಕೆ ಆಗಿದೆ. ಫ್ರೀ ಸ್ಕೀಮ್ ಕೊಟ್ಟಿದ್ದಾರೆ. ಫ್ರೀ ಸ್ಕೀಮ್ ಕೊಟ್ಟಿರೋದ್ರಿಂದ ಇವಾಗ ಜನಸಾಮಾನ್ಯರ ಮೇಲೇ ಆ ಹೊರೆನೆಲ್ಲ ಹಾಕಿ ನಮ್ಮ ಹತ್ರನೇ ಕಿತ್ಕೊಂಡು ನಮಗೆ ಕೊಡ್ತಾ ಇದ್ದಾರೆ. ಹಾಲೊಂದು ರೇಟ್ ಇರಲಿ, ಡೀಸೆಲ್ ರೇಟು ಇವಾಗ ನಿನ್ನೆ ರಾತ್ರಿಯಿಂದ ಏನೋ ಜಾಸ್ತಿ ಮಾಡಿದಾರಂತೆ.
ಇವತ್ತಿಂದ ಬಿ ಬಿ ಎಂ ಪಿ ಕಸ ಹಾಕ್ತಿರಲ್ಲ, ಕಸಕ್ಕೂ ಟ್ಯಾಕ್ಸ್ ಕಟ್ಟಬೇಕು.
ಹೌದು, ಅದನ್ನು ಹೇಳಿದ್ದಾರೆ. ಆರುನೂರು ಚದ್ರಕ್ಕೆ ಹತ್ತು ರೂಪಾಯಿ ಅಂತೆ. ತಿರ್ಗಾ ಅದ್ರ ಮೇಲೆ ಸಂಬಂಧಪಟ್ಟ ಜಾಸ್ತಿ ಇದ್ರೆ ಅದಕ್ಕೆಲ್ಲನೂ ಹ್ಞೂ ಚದರ ಅಡಿ ಮೇಲೇ ಫಿಕ್ಸ್ ಮಾಡಿದ್ದಾರೆ.
ಮೇಲೆ ಕಸದ
ಐವತ್ತು ರೂಪಾಯಿ ಗಂಟ ಫಿಕ್ಸ್ ಮಾಡಿದ್ದಾರೆ ಸಾವಿರದ ಇನ್ನೂರು ಅಡಿಗೆ. ಹ್ಞೂ ಎಲ್ಲಿಂದ ತಗೊಂಬಂದು ಕೊಡೋದು?
ಈ ಗೌರ್ಮೆಂಟ್ಗಿನ್ನ ಅದು ಬಿಟ್ಟರೆ ಇನ್ನೇನಿದೆ ಅಲ್ಲಿ? ಎಲ್ಲರ ಮೇಲೆ ಹಾಕಿ, ತಲೆ ಮೇಲೆ ಹಾಕಿ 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 ಎಲ್ಲನೂ ಜಾಸ್ತಿ ಮಾಡಿ ನಮ್ಮನ್ನೆಲ್ಲ ಮತ್ತೆ ಕೆಳಕ್ಕೆ ತಳ್ಳುತ್ತಾರೆ. ಹಾಲು ಹೆಚ್ಚಾಯಿತು, ಹ್ಞೂ ಇನ್ನು ಮೂವತ್ತೈದು ಪೈಸಾ ನಲ್ವತ್ತು ಪೈಸಾ ಕರೆಂಟು ಜಾಸ್ತಿ ಆಯಿತು ಈ ತಿಂಗಳು. ಆಮೇಲೆ ಕಸ ಕಸ ಈ ಕಸ ತಳ್ಳಿದ ಕಸಕ್ಕೂ ದುಡ್ಡು ಇವಾಗ ನೂರು ನೂರೈವತ್ತು ಇನ್ನೂರು ಇನ್ನೂರೈವತ್ತು ಮುನ್ನೂರು ಹಾಕಿದ್ದಾರೆ. ಅದು ಕಟ್ಟಬೇಕು, ಇವತ್ತಿಂದ ಅದು ಕಟ್ಟಬೇಕು. ಇನ್ನೇನು ಗೌರ್ಮೆಂಟ್ ಮಾಡೋದು? ಇಲ್ಲ ನಾವು ಈ ಥರ ಕೂತ್ಕೊಳೋದಕ್ಕೂ ಇನ್ನು ಟ್ಯಾಕ್ಸ್ ಕಟ್ಬಿಟ್ಟು ಕೂತ್ಕೊಬೇಕಂತ ಬರ್ತದೆ ಅಷ್ಟೇ.
ಬಿಟ್ಟಿ ಭಾಗ್ಯ ಕೊಟ್ಟು ಯಾವುದು ದುಡ್ಡಿಲ್ಲ, ಇನ್ನೇನು ಮಾಡ್ತಾರೆ? ಮ ಏರಿಸಲೇಬೇಕು. ಇವಾಗ ಡೀಸೆಲ್ ಬೆಲೆನೂ ಇಳಿಸವ್ರೆ, ಇನ್ನೇನು ಕಡಿಮೆ ಬಿಟ್ಟವ್ರೆ? ನೀರಿನ ಬಿಲ್ ಆಯಿತು, ಕರೆಂಟ್ ಬಿಲ್ ಆಯಿತು, ಕಸದ ಬಿಲ್ ಆಯಿತು, ಎಲ್ಲ ಆಯಿತು, ಇನ್ನೇನು ಕಡಿಮೆ ಬಿಟ್ಟವ್ರೆ?
ಇವಾಗ ಕಸಕ್ಕೂ ಟ್ಯಾಕ್ಸ್ ಕಟ್ಟಬೇಕು ಅಂತ.
ಹೌದು, ಆಲ್ರೆಡಿ ಇವ ಇವತ್ತಿಂದ ಜಾರಿ ಆಗ್ಬಿಟ್ಟದ ನೆನ್ನೆಯಿಂದನೇ. ಹಾಂ, ಮತ್ತು ಇನ್ನೇನು ಅವ್ರಿಗೆ ಇನ್ನೇನು ಬಿಟ್ಟವ್ರೆ? ಅದೇ ಉಸಿರಾಡೋದು ಒಂದು ಗಾಡಿ ಬಿಟ್ಟವ್ರೆ, ಅದಕ್ಕೂ ಕಟ್ಬಿಡ್ತಾರೆ. ಆಮೇಲೆ ಇಲ್ಲ ಆಮೇಲೆ ಡೆಡ್ ಬಾಡಿ ಸುಡೋಕ್ಕೆ ಅದಕ್ಕೂ ಜಾಸ್ತಿ ಮಾಡ್ತಾರೆ ಇನ್ನೊಂದು ಸ್ವಲ್ಪ ದಿವಸದಲ್ಲಿ. ಅಲ್ಲೂ ದುಡ್ಡು ಬರಬೇಕಲ್ಲ ಸರ್ಕಾರ ಮಾಡೋಕ್ಕೆ ಅಂತ ಲೋ ಹೋಗಿ.
ಏನಕ್ಕೆ ಹಿಂಗೆ ಜಾಸ್ತಿ ಮಾಡ್ತಿದ್ದಾರೆ ನಿಮ್ಗೇನು ಅನ್ಸುತ್ತೆ?
ಏನು ಜಾಸ್ತಿ ಮಾಡ್ತಾರೆ? ಬಿಟ್ಟಿ ಬಗ್ಗೆ ಕೊಡೋಕೆ ಬೇಕಲ್ರಿ. ಹಾಂ, ಲೂಟಿ ಹೊಡೆಯಕ್ಕೆ ಬೇಡವಾ?
ಎಲ್ಲ ಫ್ರೀ ಮಾಡಿಬಿಟ್ಟು ಜನಗಳ ಮೇಲೆ ಹೊರೆ ಹಾಕಿದ್ರು ಅವರು. ಇದು ಅದೇ ಹೇಳಿದ್ರು, ಆ ಹೊಡೆದು ಅದ್ಗಾಕ್ತರು ಅಂತ. ಆ ಥರ ಈಗ ಸಿದ್ದರಾಮಯ್ಯಂದು ಐದು ಗ್ಯಾರಂಟಿಗೆ ಎಲ್ಲ ಮಾಡಿಬಿಟ್ಟು ಲಾಸ್ಟಲ್ಲಿ ಅವ್ರು ಹೋಗುವಷ್ಟರಲ್ಲಿ ನಮ್ಮ ದೇಶನ ಎಲ್ಲ ಅಡ ಮಾಡಿಬಿಟ್ಟು ಹೊರಟೋಗೋದು ಸಾಲಕ್ಕೋಸ್ಕರ.
ಬಿ ಬಿ ಎಂ ಪಿ ಕಸ ಹಾಕ್ತೀವಲ್ಲ, ಕಸಕ್ಕೂ ಟ್ಯಾಕ್ಸ್ ಕಟ್ಟಬೇಕು.
ಹಾಂ, ಅದಕ್ಕೂ ಕೆ ಜಿ ಲೆಕ್ಕ. ಹಾಂ, ಈಗಲೇ ನಾವು ಸೆಸ್ಸು ಅಂತ ತಗೊಳ್ತಾ ಇದ್ರು, ಅದ್ರ ಜೊತೆಗೆ ಈಗ ಇನ್ನೊಂದು ಸತಿ ಹಸಿ ಕಸ, ಒಣ ಕಸ.
ಇಂಥ ಸರ್ಕಾರ ನಾನು ಎಲ್ಲೂ ನೋಡಿಲ್ಲ. ಮಾಡಬೇಕೇನೋ ಒನ್ ಟೈಮ್ ಮಾಡಬೇಕು. ಮೂರು ಸಲ ಹೇಳಿದರೆ ಇಲ್ಲಿವರೆಗೂ ಹತ್ತು ರೂಪಾಯಿ ಖರ್ಚು ಜಾಸ್ತಿ ಆಗಿದೆ ಹಾಲಿಗೆ, ಹಾಲಿಗೆ ಮೊಸರಿಗೆ. ಆ ಮಜ್ಜಿಗೆ ತೊಗೊಂಡ್ರೆ ಅದಕ್ಕೊಂದು ರೂಪಾಯಿ ಜಾಸ್ತಿ.
ಪ್ರತಿಯೊಂದು ದರನೂ ಜಾಸ್ತಿ ಆಗಿದೆ, ಎಲ್ಲ ಸೇವೆಗಳು ಪ್ರತಿಯೊಂದು ವಸ್ತುಗಳ ಬೆಲೆಯೂ ಜಾಸ್ತಿ ಆಗಿದೆ.
ಕರ್ನಾಟಕ ಇಸ್ಲಾಮಿಕ್ ಸರ್ಕಾರ.
ಇದು ತುಂಬ ಅನ್ಯಾಯ ಅಂತ ನಮಗೆ ಮುಂಚೆನೇ ಗೋಚರ ಆಗಿತ್ತು.
ಆಮೇಲೆ ಇದು ಎಲ್ಲ ಮುಸ್ಲಿಮ್ಸ್ ಇದನ್ನ ಓಲೈಸೋದು.
ಈಗ ಅದನ್ನು ಇನ್ನೂ ಕನ್ಫರ್ಮ್ ಆಗ್ತದೆ. ಪ್ರತಿಯೊಂದನ್ನು ಹುಡುಕಿ ಹುಡುಕಿ ತೆಗೆದು ಯಾವ್ಯಾವ್ದ್ರಿಂದ ಹೆಂಗೆ ವಸೂಲು ಮಾಡ್ಬೋದು ಅದನ್ನೆಲ್ಲ ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದಾರೆ. ಮತ್ತು ಅದನ್ನು ಅವರು ಹೇ ಇದನ್ನ ಹೇಳ್ಕೊಳ್ತಾರೆ, ಇಲ್ಲ ನಾವು ಎಲ್ಲ ದೇ ರಾಜ್ಯಗಳಿಗಿಂತ ನಮ್ಮದೇ ಕಡಿಮೆ ಇದೆ ಹಂಗೆ ಹಿಂಗೆ ಅಂತ. ಅವೆಲ್ಲವೂ ಬೆ ಹೇಳ್ತಾರೆ ಈಗ ಅಷ್ಟೇ ಅಷ್ಟೇ. ಇದು ಟೋಟಲಾಗಿ ಲೆಕ್ಕ ಹಾಕಿದ್ರೆ ಅವ್ರು ಕೊಡೋದಕ್ಕಿಂತ ಜಾಸ್ತಿ ಮತ್ತೆ ವಾಪಸ್ ವಸೂಲು ಮಾಡ್ತಾ ಇದ್ದಾರೆ. ಇದು ತುಂಬ ಅನ್ಯಾಯದ ಸರ್ಕಾರ ಇದು.
ಎಲ್ಲ ಬೆಲೆಯೂ ಜಾಸ್ತಿ ಆಗಿದೆಯಪ್ಪ, ಜನ ಹೈರಾಣಾಗಿ ಹೋಗ್ಬಿಟ್ಟಿದ್ದಾರೆ ಅಷ್ಟೇ. ಏನಿಲ್ಲ, ಮಾತಾಡೋ ಹೋಗಲಿಕ್ಕೆ. ಯಾಕೆಂದರೆ ಎಲೆಕ್ಟ್ ಮಾಡಿ ಕೂರಿಸಿದ್ದಾರೆ, ಅವ್ರು ಹೇಳಿದ್ದೆ ವಾಕ್ಯ ಅಷ್ಟೇ, ಮುಗಿದೋಯ್ತು, ಏನು ಮಾತಾಡೋ ಹಾಗಿಲ್ಲ.
ಅಲ್ಲ, ಈಗಲೇ ದೇಶನ ಲೂಟಿ ಮಾಡ್ತಾವ್ರೆ, ಇದ್ರ ಜೊತೆಗೆ ಅವರ ಪೆನ್ಷನ್ ಪೆನ್ಷನ್ ಜಾಸ್ತಿ ಮಾಡ್ತಾರೆ.
ಯಾವ ಬೆಲೆ ಕಡಿಮೆ ಆಗಿದೆ ಹೇಳಪ್ಪ? ಯಾವ್ದಾದ್ರು ಒಂದು ಕಡಿಮೆ ಆಗಿದೆಯಾ ಹೇಳಿ?
ಎಲ್ಲದರದ್ದು ಜಾಸ್ತಿನೇ ಆಗಿದೆ.
ಹಾಲು, ಮೊಸರು, ನೀರು, ಈಗ ಡೀಸೆಲ್ಲು ಮಾಡಿದ್ರು ಮೊನ್ನೆ, ಎಲ್ಲನೂ.
K S R T C, B M T C.
K S R T C, B M T C, ಇಲ್ಲ ಇಲ್ಲ, ಹೆಂಗಸರು ಫ್ರೀಯಾಗಿ ಕೊಡ್ತೀವಿ ಅಂದ್ಬಿಟ್ಟು ಗಂಡಸ್ರ ಮೇಲೆ ಡಬಲ್ ಚಾರ್ಜ್ ಹಾಕೋದಷ್ಟೇ.
ಇವಾಗ ಕಸಕ್ಕೂ ಟ್ಯಾಕ್ಸ್ ಹಾಕ್ಬೇಕು, ಟ್ಯಾಕ್ಸ್ ಕಟ್ಟಬೇಕು.
ಈ ಕಸಕ್ಕೆ ಟ್ಯಾಕ್ಸ್ ಮಾಡಿದ್ದಾರೆ. ಅಲ್ಲಲ್ಲ, ಇಲ್ಲಿವರೆಗೆ ಮನೆ ಟ್ಯಾಕ್ಸ್ ಮೇಲೆ ಮುನ್ನೂರು ರೂಪಾಯೋ ನಾನ್ನೂರು ರೂಪಾಯಿನೋ ತ ಕಲೆಕ್ಟ್ ಮಾಡೋರು ಇದಕ್ಕೋಸ್ಕರನೇ ಅಂತಲೇ. ಈಗ ತಿರ್ಗಾದಲ್ಲೇ ಇನ್ನೊಂದು ಬೇರೆ ಟ್ಯಾಕ್ಸು. ಹೀಗೆ ಇದ್ದರೆ ಅಷ್ಟೇ, ಜನದ ಕತೆ ಮುಗಿದೋಯ್ತು ಕೆಲಸ.
ನೆಕ್ಸ್ಟ್ ಬರೋ ಪಕ್ಷದವರು.
ಅವರು ಎಲ್ಲ ಬ ಫ್ರೀ ಕೊಟ್ಟವ್ರೆ, ಹಾಲು ಮೊಸರು ಮತ್ತು ಕರೆಂಟು ನೀರು ಎಲ್ಲ ಜಾಸ್ತಿ ಮಾಡ್ತಾರೆ. ಅವ್ರು ಯಾರು ಕೊಡು ಅಂತ ನಾವೇನು ಕೇಳಿರಲಿಲ್ಲ. ಫ್ರೀ ಕೊಟ್ಟಿದ್ದೀನಿ ಅಂದ್ಬಿಟ್ಟು ಅವರೆಲ್ಲ ಬೆಲೆಗಳು ಇದರಲ್ಲಿ ಈ ಇದನ್ನು ತಗೊಂಡು ಜನಗಳಿಗೆ ಕೊಡೋದು. ಹಂಗಾಗಿ ಇವ್ರು ಏನು ಮಾಡ್ತಾರೆ ಅಂತಂದರೆ ಇದೆಲ್ಲ ಜನಗಳ ಮೇಲೆ ಹಾಕ್ತಾರೆ, ಅದನ್ನು ತೆಗ್ದು ಇವ್ರಿಗೆ ಕೊಡ್ತಾರೆ. ಇದನ್ನೆಲ್ಲ ನಿಲ್ಲಿಸೇ ಬಿಡಬೇಕು ಅಂತ ನಾವು ಹೇಳ್ತೀವಪ್ಪ.